ಈ ಬೇಸಿಗೆಯಲ್ಲಿ ನೀವೇನಾದರೂ ಒಂದು ದಿನದ ಪ್ರವಾಸ ಕೈಗೊಂಡಿದ್ದೀರಾ? ಹಾಗಾದ್ರೆ ನೀವು savandurga ಬೆಟ್ಟಕ್ಕೆ ಹೋಗೋಕೆ ಪ್ಲಾನ್ ಮಾಡಿ. ಏಷ್ಯಾದ ಅತಿ ದೊಡ್ಡ ಏಕಶಿಲೆಯ ಬೆಟ್ಟಗಳಲ್ಲಿ ಒಂದು ಎಂದು ಪರಿಗಣಿಸಲಾಗಿದೆ. ಬೆಟ್ಟವು ಸಮುದ್ರ ಮಟ್ಟಕ್ಕಿಂತ ಸಾವಿರದ ಇನ್ನೂರ ಇಪ್ಪತ್ತಾರು ಮೀಟರ್ ಎತ್ತರಕ್ಕೆ ಏರುತ್ತದೆ ಮತ್ತು ಡೆಕ್ಕನ್ ಪ್ರಸ್ಥಭೂಮಿಯ ಒಂದು ಭಾಗವೂ ಆಗಿದೆ.
ಒಂದು ದಿನದ ಪ್ರವಾಸಕ್ಕೆ savandurga ಸೂಕ್ತ. savandurga betta ಏಷ್ಯಾದ ಅತಿದೊಡ್ಡ ಏಕಶಿಲೆಯ ಬೆಟ್ಟಗಳಲ್ಲಿ ಒಂದು ಎಂದು ಪರಿಗಣಿಸಲಾಗಿದೆ. ಬೆಟ್ಟ ಸರಾಸರಿ ಸಮುದ್ರ ಮಟ್ಟಕ್ಕಿಂತ ಸಾವಿರದ ಇನ್ನೂರ ಇಪ್ಪತ್ತಾರು ಮೀಟರ್ ಎತ್ತರಕ್ಕೆ ಏರುತ್ತೆ ಮತ್ತು ಡೆಕ್ಕನ್ ಪ್ರಸ್ಥಭೂಮಿಯ ಒಂದು ಭಾಗವಾಗಿದೆ. savandurga betta ಬೆಂಗಳೂರು ಸಿಟಿ ಜಂಕ್ಷನ್ನಿಂದ ನಲವತ್ತೆಂಟು ಕಿಲೋಮೀಟರ್, ರಾಮನಗರದಿಂದ ಮೂವತ್ತೊಂದು ಕಿಲೋಮೀಟರ್, ಮಾಗಡಿಯಿಂದ ಹದಿಮೂರು ಕಿಲೋಮೀಟರ್ ದೂರದಲ್ಲಿದೆ. ಚಾರಣಕ್ಕಾಗಿ ಬೆಂಗಳೂರಿನಿಂದ ಜನಪ್ರಿಯವಾದ ಒಂದು ದಿನದ ಪ್ರವಾಸ ಇದಾಗಿದೆ ಮತ್ತು ಬೆಂಗಳೂರಿನಿಂದ ವಾರಾಂತ್ಯದ ಅತ್ಯುತ್ತಮ ಪ್ರವಾಸಗಳಲ್ಲಿ ಒಂದಾಗಿದೆ. ಇದು ಪರ್ಯಾಯ ದ್ವೀಪ ಗ್ನೀಸ್, ಗ್ರಾನೈಟ್ಗಳು, ಮೂಲ ಡೈಕ್ಗಳು, ಲ್ಯಾಟರೈಟ್ಗಳನ್ನು ಒಳಗೊಂಡಿದೆ. ಅರ್ಕಾವತಿ ನದಿ ಹತ್ತಿರ ತಿಪ್ಪಗೊಂಡನಹಳ್ಳಿ ಜಲಾಶಯದ ಮೂಲಕ ಮಂಚಾಲೆ ಬೆಲೆ ಅಣೆಕಟ್ಟಿನ ಕಡೆಗೆ ಹಾದು ಹೋಗುತ್ತೆ. ಸವಂಡಿ ವೀರಭದ್ರೇಶ್ವರ ಸ್ವಾಮಿ ಮತ್ತು ತಪ್ಪಲಿನಲ್ಲಿರುವ ನರಸಿಂಹಸ್ವಾಮಿ ದೇವಸ್ಥಾನಗಳನ್ನ ಭೇಟಿ ಮಾಡಬಹುದು. ಬೆಟ್ಟ ಹತ್ತುವವರು, ಗುಹೆ ಪರಿಶೋಧಕರು ಮತ್ತು ಸಾಹಸಿಗರು ಇತರರು ಆಗಾಗ್ಗೆ savandurga ಬೆಟ್ಟಗಳಲ್ಲಿ ಹೋಗ್ತಾ ಇರ್ತಾರೆ. ಹತ್ತಿರದ ಮಂಚಿನಮಲೆ ಅಣೆಕಟ್ಟು ಜಲಕ್ರೀಡೆಗಳಿಗೆ ಉತ್ತಮ ಸ್ಥಳ. ಸ್ಥಳೀಯವಾಗಿ ಕರಿಗುಡ್ಡ ಮತ್ತು ಬಿಳಿಗುಡ್ಡ ಎಂದು ಕರೆಯಲ್ಪಡುವ ಎರಡು ಬೆಟ್ಟಗಳಿಂದ savandurga ರೂಪುಗೊಂಡಿದೆ. ಈ ಬೆಟ್ಟದ ಹೆಸರಿನ ಆರಂಭಿಕ ದಾಖಲೆಯನ್ನ ಕ್ರಿಸ್ತಶಕ ಸಾವಿರದ ಮುನ್ನೂರ ನಲವತ್ತರಿಂದ ಮದಬಾಲುವಿನಿಂದ ಹೊಯ್ಸಳ ಬಲ್ಲಾಳ ಮೂರನೆಯವರು ಸವಂಡಿ ಎಂದು ಕರೀತಾರೆ. ಮತ್ತೊಂದು ಅಭಿಪ್ರಾಯ ಅಂದ್ರೆ ಈ ಹೆಸರು ಹುಟ್ಟಿದ್ದು ಸಮಂತದುರ್ಗದಿಂದ. ಮಾಗಡಿಯಿಂದ ಅಚ್ಯುತರಾಯರ ಅಡಿಯಲ್ಲಿ ರಾಜ್ಯಪಾಲರಾದ ಸಮಂತರಾಯರಿಂದ ಇದನ್ನ ದೃಢೀಕರಿಸುವ ಯಾವುದೇ ಶಾಸನಗಳಿಲ್ಲ. ಇದು ಕೆಂಪೇಗೌಡರಂತಹ ಮಾಗಡಿ ದೊರೆಗಳ ದ್ವಿತೀಯ ರಾಜಧಾನಿಯಾಗಿತ್ತು. savandurga ಬೆಟ್ಟದಲ್ಲಿನ ಕರಿಗುಡ್ಡ, ಬಿಳಿಗುಡ್ಡ ಗೊತ್ತಾ? ಸಾವಿರದ ಆರುನೂರ ಮೂವತ್ತೆಂಟರಿಂದ ಸಾವಿರದ ಏಳುನೂರ ಇಪ್ಪತ್ತೆಂಟರವರೆಗೆ ಮೈಸೂರು ಈ ಸ್ಥಳವನ್ನ ಸ್ವಾಧೀನಪಡಿಸಿಕೊಂಡಿತ್ತು ಮತ್ತು ದಳವಾಯಿ ದೇವರಾಜ ಅವರು ಈ ಸ್ಥಳವನ್ನ ಅರಮನೆಯೊಂದಿಗೆ ನೆಲಪಟ್ಟಣದಲ್ಲಿ ಆಕ್ರಮಿಸಿಕೊಂಡ್ರು. ಸಾವಿರದ ಏಳುನೂರ ತೊಂಬತ್ತೊಂದರಲ್ಲಿ ಲಾರ್ಡ್ ಕಾರ್ನ್ವಾಲಿಸ್ ಇದನ್ನ ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಸಮಯದಲ್ಲಿ ಟಿಪ್ಪು ಸುಲ್ತಾನ್ ಪಡೆಗಳಿಂದ ವಶಪಡಿಸಿಕೊಂಡ್ರು. ರಾಬರ್ಟ್ ಹೋಮ್ ಮೈಸೂರಿನಲ್ಲಿ ತನ್ನ ಆಯ್ದ ವೀಕ್ಷಣೆಗಳಲ್ಲಿ ಬೆಂಗಳೂರಿನಿಂದ ಬೆಟ್ಟದ ದೂರದ ನೋಟಗಳನ್ನ ತೋರಿಸುತ್ತೆ. ಅದನ್ನ savandurga ಅಥವಾ ಸಾವಿನ ಕೋಟೆ ಅಂತ ಕರೆದ್ರು. ಬೆಟ್ಟದ ತುದಿಯನ್ನ ತಲುಪೋದಕ್ಕೆ ಯಾವುದೇ ಮೆಟ್ಟಿಲುಗಳಿಲ್ಲ ಮತ್ತು ಅದನ್ನ ಬಿದಿರು ಮತ್ತು ಇತರ ಮರಗಳಿಂದ ಮುಚ್ಚಲಾಯಿತು. ಬ್ಯಾರಿಕೇಡ್ ಅನ್ನ ರೂಪಿಸಲಾಯಿತು. ಸಾವನದುರ್ಗದಲ್ಲಿ ಚಾರಣ ಅತ್ಯಂತ ಜನಪ್ರಿಯ ಚಟುವಟಿಕೆ. savandurga ಕಡೆಗೆ ಚಲಿಸುವ ಎರಡು ಪ್ರಮುಖ ಚಾರಣ ಮಾರ್ಗಗಳಿವೆ. ಒಂದು ಕರಿಗುಡ್ಡ, ಇನ್ನೊಂದು ಬಿಳಿಗುಡ್ಡ. ಕರಿಗುಡ್ಡ ಮತ್ತು ಬಿಳಿಗುಡ್ಡ ಎರಡೂ ಕಠಿಣ ಏರಿಕೆಗಳಾಗಿವೆ. ಅದರಲ್ಲಿ ಬಿಳಿಗುಡ್ಡ ಸ್ವಲ್ಪ ಸುಲಭದ ಏರಿಕೆಯಾಗಿದ್ದು ಕರಿಗುಡ್ಡ ಕಷ್ಟದ ಏರಿಕೆ. savandurga ಮಳೆಗಾಲವನ್ನು ಹೊರತುಪಡಿಸಿ ಎಲ್ಲ ಹವಾಮಾನದ ಸ್ಥಳವಾಗಿದೆ.
ಮಳೆಗಾಲದಲ್ಲಿ ಭೇಟಿ ನೀಡೋದು ಸರಿಯಲ್ಲ, ಯಾಕಂದ್ರೆ ಬೆಟ್ಟದ ಚಾರಣ ಕಷ್ಟವಾಗುತ್ತೆ. ಬೇಸಿಗೆಯಲ್ಲಿ ಹವಾಮಾನ ಆಹ್ಲಾದಕರವಾಗಿರುತ್ತೆ. ಹೊರಾಂಗಣ ಚಟುವಟಿಕೆಗಳಿಗೆ ಇದು ಸೂಕ್ತ. ಚಳಿಗಾಲ ಇಲ್ಲಿ ತಂಪಾಗಿರತ್ತೆ. ಬೇಸಿಗೆ ಕಾಲ ಸಾವನದುರ್ಗಕ್ಕೆ ಭೇಟಿ ನೀಡೋದಕ್ಕೆ ಉತ್ತಮ ಸಮಯ. ಬೆಟ್ಟಕ್ಕೆ ಪ್ರವಾಸಕ್ಕೆ ಹೋಗೋದು ಹೇಗೆ? ಬೆಂಗಳೂರು ನಗರದಿಂದ ಎರಡು ಮಾರ್ಗಗಳಿವೆ. ಮೊದಲನೆಯದು ಮಾಗಡಿ ರಸ್ತೆ. ರಾಮನಗರ ರಸ್ತೆಯಿಂದ ಮಾಗಡಿ ಕಡೆಗೆ ಎಡಕ್ಕೆ ಹೋಗಿ ಸುಮಾರು ಏಳು ಕಿಲೋಮೀಟರ್ ನಂತರ ನಿಮ್ಮನ್ನ ಸಾವನದುರ್ಗಕ್ಕೆ ನಿರ್ದೇಶಿಸುವ ಸಂಕೇತ ಫಲಕವನ್ನು ಕಾಣಬಹುದು. ಎರಡನೇ ಮಾರ್ಗ ಅಂದ್ರೆ ಮೈಸೂರು ರಸ್ತೆ. ಇದು ಸ್ವಲ್ಪ ಉದ್ದವಾಗಿದೆ, ಆದರೆ ಉತ್ತಮವಾಗಿದೆ. ರಾಮನಗರ ರಸ್ತೆಯನ್ನು ತಲುಪಿದಾಗ ಮಾಗಡಿ ರಸ್ತೆಯ ಸೂಚನೆಗಳನ್ನು ಅನುಸರಿಸಬಹುದು. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.